ನಮಸ್ತೆ ವೀಕ್ಷಕರೇ, welcome to colourful life channel, ಆಧ್ಯಾತ್ಮ ನೆಮ್ಮದಿಯ ಮಾರ್ಗ. ವೀಕ್ಷಕರೇ, ಇವತ್ತು ಬಸವ ಜಯಂತಿ. ಎಲ್ಲರಿಗೂ ಬಸವನ ಜಯಂತಿ ಮತ್ತು ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ವೀಕ್ಷಕರೇ, ಇವತ್ತು ಅಕ್ಷಯ ತೃತೀಯ ಇರೋ ಕಾರಣ ಇವತ್ತು ವಿಶೇಷವಾಗಿರೋ ದಿನ. ನಿಮಗೆ ಗೊತ್ತು ಅಕ್ಷಯ ಆಗುತ್ತೆ ಅಂತ. ಆದ್ರಿಂದ ಕೆಲವರು ಬೆಳ್ಳಿನ ತಗೊಂತಾರೆ, ಕೆಲವರು ಚಿನ್ನನ ಖರೀದಿಸ್ತಾರೆ. ಈ ಥರ ಚಿನ್ನ ಬೆಳ್ಳಿನ ಖರೀದಿಸಿ ಲಕ್ಷ್ಮಿನ ಮನೆಗೆ ಕರ್ಕೊತಾರೆ. ಆದರೆ ಇರೋ ಪದ್ಧತಿ ಏನು ಅಂದರೆ, ನಾವು ಏನನ್ನ ತಗೊಂತೀವೋ ಅದನ್ನ ದಾನ ಮಾಡಬೇಕು ಅಂತ ಪದ್ಧತಿ ಇದೆ. ಆದರೆ ಈ ಕಾಲದಲ್ಲಿ ಯಾರು ದಾನ ಮಾಡ್ತಾರೆ ಹೇಳಿ? ಖಂಡಿತ ಅದಾಗಲ್ಲ. ಆದ್ರಿಂದ ನೀವು ಚಿನ್ನನ ತಗೊಳ್ಳಿ, ಬೆಳ್ಳಿನ ತಗೊಳ್ಳಿ, ಏನೇ ತಗೊಳ್ಳಿ, ಅದ್ರ ಜೊತೆಗೆ ಇವತ್ತು ದಿನ ನೀವೇನು ಮಾಡಬೇಕು ಅಂದರೆ, ಬಾರ್ಲಿ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತು. ಆ ಬಾರ್ಲಿ ಮೂವತ್ತು ರೂಪಾಯಿಗೆ ಸಿಗುವಂಥ ಬಾರ್ಲಿನ ನೀವಿವತ್ತು ಮನೆಗೆ ತೊಗೊಂಬಂದು ಒಂದು ಬೆಳ್ಳಿ ಬಟ್ಲು ಅಥವಾ ತಾಮ್ರದ ಬಟ್ಲಲ್ಲಿ ಆ ಬಾರ್ಲಿನ ಹಾಕಿ ಅದ್ರ ಮೇಲೆ ಒಂದು ರೂಪಾಯಿ ನಾಣ್ಯನ ಇಡಬೇಕಾಗುತ್ತೆ. ಇಟ್ಟು ಆ ಮಹಾಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಿಕೊಂಡು, ದೇವ್ರೇ ನಮ್ಮ ಮನೆಯಲ್ಲಿ ಎಲ್ಲ ಅಕ್ಷಯ ಆಗಲಿ ಅಂತ ಕೇಳಿಕೊಂಡು ಪೂಜೆ ಮಾಡಿ, ನಾಳೆ ಮುಂಜಾನೆ ಅದನ್ನು ನಾಣ್ಯನ ಎತ್ಕೊಂಡು ನಿಮ್ಮ ಕಿಜೋರಿನಲ್ಲಿ ಇಟ್ಕೊಬೋದು, ಅಥವಾ ನಿಮ್ಮ ಹತ್ರ ಪಾಕೆಟು ಅಥವಾ ನಿಮ್ದು ಏನಾದ್ರು ವ್ಯಾಲೆಟ್ ಇದ್ದರೆ ಆ ವ್ಯಾಲೆಟಲ್ಲಿ ಇಟ್ಕೊಬೋದು. ನೆಕ್ಸ್ಟ್ ಅದು ಏನಾಗುತ್ತೆ ಅಂದರೆ ಅಕ್ಷಯ ಆಗುತ್ತೆ ಅಂತ ಅರ್ಥ. ಆ ಬಾರ್ಲಿನ ಏನು ಮಾಡ್ತೀರಾ ಅಂದರೆ, ಆ ಬಟ್ಲಲ್ಲಿರೋ ಬಾರ್ಲಿನ ತೊಗೊಂಡು ನೀವು ಏನಾದರೂ ಆಹಾರ ಮಾಡಿ ನೀವು ಮನೆ ಮಂದಿ ಎಲ್ಲ ಸ್ವೀಕಾರ ಮಾಡಬೇಕಾಗುತ್ತೆ. ಅಂದರೆ ಆಹಾರ ಪ್ರಸಾದವಾಗಿ ಮಾಡಿಕೊಂಡು ನೀವೆಲ್ಲ ತಿನ್ನಬೇಕಾಗುತ್ತೆ. ಈ ರೀತಿಯಾಗಿ ಮಾಡಿದ್ರೆ ಖಂಡಿತ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ತಾಂಡವ ಆಡ್ತಾಳೆ, ವೃದ್ಧಿ ಆಗುತ್ತೆ, ಎಲ್ಲ ಥರ ಸಂಪತ್ತು, ಆರೋಗ್ಯ, ಐಶ್ವರ್ಯ ಎಲ್ಲ ನಿಮ್ಮದಾಗುತ್ತೆ. ಹಾಗಾಗಿ ಈ ಒಂದು ರೆಮಿಡಿನ ನೀವು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿಯೊಬ್ಬರು ನಿಮಗೆ ಚಿನ್ನ ಅಥವಾ ಬೆಳ್ಳಿ ಖರೀದಿ ಮಾಡೋಕ್ಕಾಗಿಲ್ಲ ಅಂದರೆ ಈ ರೆಮಿಡಿನ ಮಾಡ್ಕೊಬೋದು. Thank you.